ಸಮಾಜದ ಎಲ್ಲ ವರ್ಗದ ಸರ್ವತೋಮುಖ ಅಭಿವೃದ್ಧಿಯ ಕಲ್ಪನೆಯೇ ಸರ್ವೋದಯದ ಮೂಲಮಂತ್ರ. ರಾಷ್ಟ್ರಕವಿ ಕುವೆಂಪು ಅವರು ಹೇಳಿರುವ ಪಂಚಸೂತ್ರಗಳು ಅಂದರೆ ಸರ್ವೋದಯ, ಸಮನ್ವಯ, ಪೂರ್ಣದೃಷ್ಟಿ, ಮನುಜಮತ, ವಿಶ್ವಪಥ ಇವುಗಳೇ ಸರ್ವೋದಯದ ಆಶಯ. ಗಾಂಧೀಜಿಯವರ ಅಹಿಂಸಾತ್ಮಕ ಹೋರಾಟದ ಪರಿಕಲ್ಪನೆ ನೆಲೆಯಲ್ಲಿ ರೂಪುಗೊಂಡ ಸರ್ವೋದಯದ ವಿಚಾರ ಮತ್ತೊಬ್ಬ ಸಂತ ವಿನೋಬಾ ಭಾವೆಯವರ ನೇತೃತ್ವದಲ್ಲಿ ಭಾರತದಾದ್ಯಂತ ಪಸರಿಸಿತು. ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ತತ್ವಗಳ ಮೇಲೆ ಸರ್ವೋದಯದ ಕಲ್ಪನೆ ರೂಪುಗೊಂಡಿದೆ. ಈ ವಿಚಾರದಲ್ಲಿ ಎಲ್ಲಿಯೂ ಕೂಡ ಅನಾರೋಗ್ಯಕರ ಪೈಪೋಟಿಯಾಗಲಿ ಮತ್ತೊಬ್ಬರನ್ನು ತುಳಿಯುವುದಾಗಲಿ ಸಾಧ್ಯವಿಲ್ಲ. ಸಮಾಜದ ಶ್ರೀಸಾಮಾನ್ಯನ ಅಭ್ಯುದಯವೇ ಸರ್ವೋದಯ ತತ್ವದ ಮೂಲಮಂತ್ರ. ಗಾಂಧೀಜಿ ತತ್ವಾದರ್ಶಗಳ ನೆಲೆಯಲ್ಲಿ ವಿನೋಬಾ ಭಾವೆಯವರು ಇದನ್ನು ಪರಿಪಾಲನೆಗೆ ತಂದರು. ಸರ್ವೋದಯ ನೀತಿಯನ್ನು ರೂಪಿಸುವಲ್ಲಿ ಪ್ರಮುಖರಾದವರು ಜಯಪ್ರಕಾಶ್ ನಾರಾಯಣ್, MN Roy, Morarji Desai ಮುಂತಾದವರು. ಆದರೆ ವಿನೋಬಾಜಿಯವರೇ ಇದರ ಯಶಸ್ಸಿನ ಹಿಂದಿನ ಪ್ರೇರಕ ಶಕ್ತಿ. ಇದರ ಮೂಲ ಉದ್ದೇಶ ದುಡಿಯುವ ಕೈಗಳಿಗೆ ಕೆಲಸ ಕೊಟ್ಟು ಅವರ ಆರ್ಥಿಕ ಶಕ್ತಿಯನ್ನು ಹೆಚ್ಚಿಸುವುದು. ಜಮೀನಿನ ಒಡೆತನವಿಲ್ಲದ ಸಾವಿರಾರು ಕುಟುಂಬಗಳಿಗೆ ಭೂ ಒಡೆತನ ಕೊಡಿಸುವ ಕೆಲಸಕ್ಕೆ ವಿನೋಬಾರವರು ಮುನ್ನುಡಿ ಬರೆದರು. ಇದು ಮುಂದೆ ಭೂದಾನ ಚಳುವಳಿಯೆಂದೇ ಪ್ರಸಿದ್ಧವಾಯಿತು. ಪಾಶ್ಚಿಮಾತ್ಯ ತಂತ್ರಜ್ಞಾನದಿಂದ ಹೊರಗುಳಿದು ಗ್ರಾಮೀಣ ಗುಡಿ ಕೈಗಾರಿಕೆಗಳಿಗೆ ಹೆಚ್ಚು ಒತ್ತು ಕೊಟ್ಟು ಭೂ ಸುಧಾರಣೆ ಹಾಗೂ ಯೋಜನೆಗಳ ವಿಕೇಂದ್ರೀಕರಣಗೊಳಿಸುವುದು ಇದರ ಕಾರ್ಯ. ಇದು ಗ್ರಾಮೀಣ ಜನರ ಶಕ್ತಿಯನ್ನು ಹೆಚ್ಚಿಸಲು ಅನುಕೂಲವಾಗುತ್ತದೆ ಎಂಬುದು ಇವರುಗಳ ನಂಬಿಕೆಯಾಗಿತ್ತು. 1951ರಲ್ಲಿ ಆರಂಭವಾದ ಭೂದಾನ ಮತ್ತು ಗ್ರಾಮದಾನ ಚಳವಳಿ ನಿರಂತರವಾಗಿ 14 ವರ್ಷಗಳ ಕಾಲ ನಡೆಯಿತು. 1951ರ ಏಪ್ರಿಲ್ ತಿಂಗಳಲ್ಲಿ ತೆಲಂಗಾಣದಲ್ಲಿ ಶಿವರಾಮಪಲ್ಲಿ ಎಂಬ ಗ್ರಾಮದಲ್ಲಿ ಗಾಂಧೀಜಿಯವರ ಅನುಯಾಯಿಗಳು ಸರ್ವೋದಯ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದರು. ಸಮ್ಮೇಳನದ ನಂತರ ವಾರ್ಧಾ ಆಶ್ರಮಕ್ಕೆ ಕಾಲ್ನಡಿಗೆಯಲ್ಲಿ ಹಿಂತಿರುಗುವ ಸಮಯದಲ್ಲಿ ಪೂಚಂಪಲ್ಲಿ ಗ್ರಾಮದ ಕುಟುಂಬದ ಸದಸ್ಯರು ತಮಗೆ ತಲಾ 2 ಎಕರೆ ಜಮೀನನ್ನು ಸರ್ಕಾರದಿಂದ ಮಂಜೂರು ಮಾಡಿಸಲು ಬೇಡಿಕೆ ಇಟ್ಟರು. ಸಮಾವೇಶಕ್ಕೆ ಆಗಮಿಸಿದ್ದ ಅನೇಕ ಜಮೀನ್ದಾರರ ಬಳಿ ಬಡವರಿಗೆ ಜಮೀನನ್ನು ಉಚಿತವಾಗಿ ದಾನ ಮಾಡುವಂತೆ ವಿನೋಬಾಜಿಯವರು ಪ್ರೇರೇಪಿಸಿದರು. ವಿನೋಬಾರವರ ಮಾತಿನಿಂದ ಪ್ರಭಾವಿತರಾದ ರಾಮರೆಡ್ಡಿ ಎಂಬ ಶ್ರೀಮಂತ ಜಮೀನ್ದಾರರು 100 ಎಕರೆ ಭೂಮಿಯನ್ನು ದಾನ ಮಾಡುವುದಾಗಿ ಘೋಷಿಸಿದರು. ಈ ಪ್ರಕ್ರಿಯೆಗೆ ಭಾರತದಾದ್ಯಂತ 41,95,250 ಹೆಕ್ಟೇರ್ ಭೂಮಿ ದಾನವಾಗಿ ದೊರೆಯಿತು.
ವ್ಯವಸಾಯಕ್ಕೆ ಯೋಗ್ಯವಲ್ಲದ 18 ಲಕ್ಷ ಹೆಕ್ಟೇರ್ ಭೂಮಿ ಇಂದಿಗೂ ಕೂಡ ಆಯಾ ರಾಜ್ಯಗಳ ಒಡೆತನದಲ್ಲಿದೆ. ಜಾಗತಿಕ ಮಟ್ಟದಲ್ಲಿ ಒಂದು ಚಳವಳಿ ಮನ್ನಣೆ ಪಡೆಯಿತು. ವಿನೋಬಾರವರ ಈ ತ್ಯಾಗ ಮನೋಭಾವದ ಕೆಲಸವನ್ನು ಮೆಚ್ಚಿಕೊಂಡ ಅಮೆರಿಕಾದ ಪ್ರಮುಖ ಉದ್ಯಮಿ ಆರ್ನೆಸ್ಟ್ ಬಾರ್ಡರ್ ಎಂಬಾತ ತನ್ನ ಕಂಪನಿಯ ಷೇರುಗಳ 90 ಭಾಗವನ್ನು ಕಾರ್ಮಿಕರಿಗೆ ಹಂಚುವುದರ ಮೂಲಕ ತನ್ನ ಮಾನವೀಯತೆ ಮೆರೆದ. 1952ರಲ್ಲಿ ಪ್ರಧಾನಿಯಾಗಿದ್ದ ನೆಹರೂರವರು ಆಗ ತಾನೇ ಆರಂಭಿಸಲು ಯೋಚಿಸಿದ್ದ ಪಂಚವಾರ್ಷಿಕ ಯೋಜನೆಗೆ ಸಂಬಂಧಿಸಿದಂತೆ ಗ್ರಾಮೀಣಾಭಿವೃದ್ಧಿ ಕುರಿತಂತೆ ಸಲಹೆ ನೀಡಲು ವಿನೋಬಾ ಅವರನ್ನು ಕೋರಿದರು. ಸಭೆಯಲ್ಲಿ ಪಾಲ್ಗೊಂಡ ವಿನೋಬಾಜಿಯವರು ಬಡವರ ಹಸಿವನ್ನು ನೀಗಿಸಲಾರದ, ದುಡಿಯುವ ಕೈಗಳಿಗೆ ಕೆಲಸ ಕೊಡಲಾಗದ ನಿಮ್ಮ ನಿಷ್ಪ್ರಯೋಜಕ ಯೋಜನೆಗಳನ್ನು ಕಸದ ಬುಟ್ಟಿಗೆ ಹಾಕಿ, ನೀವೂ ಸೇರಿದಂತೆ ನಿಮ್ಮ ಎಲ್ಲ ಸದಸ್ಯರು ರಾಜಧಾನಿಯನ್ನು ಬಿಟ್ಟು ಹಳ್ಳಿಗಳಲ್ಲಿ ಪ್ರವಾಸ ಮಾಡಿ ಅಲ್ಲಿ ದರ್ಶನವಾಗುವ ನರಕ ಸದೃಶ ಬದುಕು ನಿಮಗೆ ದಾರಿ ತೋರುತ್ತದೆ ಎಂಬ ಕಟುವಾದ ನುಡಿಗಳನ್ನು ನೆಹರು ಅವರಿಗೆ ತಿಳಿಸಿ ಹೊರನಡೆಯುತ್ತಾರೆ. ಈ ಕಾರಣಕ್ಕಾಗಿಯೇ ಅವರು ಭೂದಾನ ಚಳುವಳಿ ಜೊತೆಗೆ ಗ್ರಾಮದಾನ ಚಳುವಳಿಯನ್ನೂ ಆರಂಭಿಸಿದರು. ಗ್ರಾಮೀಣಾಭಿವೃದ್ಧಿಗೆ ಸರ್ವೋದಯದ ಈ ಕಲ್ಪನೆ ಎಂದೆಂದಿಗೂ ಕೂಡ ಮಾದರಿಯಾಗಬಲ್ಲದು.